ಜೈ ಭೀಮ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಮ್ಮ bheema vijaya ಮೂಲಕನೇ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪಿಸಬೇಕು ಅಂತ ಹೇಳಿ ಬಂದಿದ್ದೀನಿ. ನಿಮಗಾಗಲೇ ಗೊತ್ತು, ನಿನ್ನೆ ನಡೆದಂತಹ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ನಾನು ಕೂಡ ಸ್ಪರ್ಧೆ ಮಾಡಿದ್ದೆ ಉಪಾಧ್ಯಕ್ಷ ಸ್ಥಾನಕ್ಕೆ. ಆದರೆ ಕೇವಲ ಮೂರು ಓಟುಗಳಿಂದ ನಾನು ಪರಾಜಿತಗೊಂಡಿದ್ದೇನೆ. ಮತದಾರರು ಕೊಟ್ಟಂಥ ತೀರ್ಪನ್ನು ನಾನು ಸ್ವಾಗತ ಮಾಡ್ತೇನೆ. ಹಾಗೆ ಕೆಂಚೇಗೌಡ ಅವರ ನೇತೃತ್ವದಲ್ಲಿ ಗೆದ್ದಂತಹ ಮತ್ತು ನನ್ನ ವಿರುದ್ಧ ಆಗಿರ್ಬೋದು, ಬೇರೆಯವರು ಯಾರ್ಯಾರು ಗೆದ್ದಿದ್ದಾರೋ ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಮೂರು ಕೇವಲ ಮೂರು ಮತಗಳಿಂದ ನಾನು ಸೋಲನ್ನಪ್ಪಿದ್ದು. ಇದಕ್ಕೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಯಾಕೆಂದರೆ ನಿಮ್ಮ ನಾನು ಚುನಾವಣೆಗೆ ನಿಲ್ತಿದ್ದೀನಿ ಅಂದಾಗ ನೀವು ಕೊಟ್ಟಂತಹ ಸಪೋರ್ಟು ನಾನು ಯಾವುದನ್ನು ಕೂಡ ಮರೆಯಲ್ಲ. ಜೊತೆಗೆ ನೀವು ಮುಂದುವರಿರಿ, ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿ, ಇದಾದ ನಂತರ ನಮ್ಮ ಗುಂಪಿನ ಮುಖಂಡರಾದಂತಹ ಕೆಂಚೇಗೌಡರು ಅವರ ಅಧ್ಯಕ್ಷತೆ, ಅವರು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದರು. ಅವರಿಗೆ ಅವರ ಗುಂಪಲ್ಲಿ ನಾನು ಸೇರಿಕೊಂಡು ನಾನು ಈ ಚುನಾವಣೆಯನ್ನು ಎದುರಿಸಿದ್ದು. ಬಹುಶಃ ನಿನ್ನೆ ಬೆಳಗ್ಗೆಯಿಂದ ಒಳ್ಳೆಯ ಅತ್ಯುತ್ತಮ ಚುನಾವಣೆ ಆಯಿತು. ಆದಾಗ ನಾನು ಇನ್ನು ಮತ ಎಣಿಕೆ ಎಲ್ಲ ಶುರುವಾಯಿತು. ಮತ ಎಣಿಕೆ ಶುರುವಾದಾಗ ಮೊದಲನೇ ಹಂತದಿಂದಲೇ ನನಗೆ ಹಿನ್ನಡೆ ಬಂತು. ಯಾಕೆ ಅಂತ ನನಗೆ ಸಡನ್ನಾಗಿ ಗೊತ್ತಾಗಲಿಲ್ಲ. ಆದರೆ ಮತ್ತೆ ಜಾಸ್ತಿ ಆಗ್ತಾ ಹೋಗ್ತಾ ಬಂತು. ಅಂತಿಮವಾಗಿ ನನಗೆ ನೂರ ಹನ್ನೊಂದು ಮತಗಳು ಬಂದಿದೆ. ಇದರಲ್ಲಿ ಪ್ರಮುಖವಾಗಿ ನಮ್ಮ ಎದುರಾಳಿ ತಂಡದ ಅಧ್ಯಕ್ಷ ಸ್ಥಾನದ ವೇಣುಕುಮಾರ್ ಅವರಿದ್ದರು. ಅವರ ಸಿಂಡಿಕೇಟ್ನಲ್ಲಿ ಹೊಳೆದಂಥ ಒಂದಷ್ಟು ಮೂವತ್ತೈದು ಮತಗಳು, ಜೊತೆಗೆ ನನ್ನ ವೈಯಕ್ತಿಕವಾದ ಮತಗಳು, ಹೀಗೆಲ್ಲ ಸೇರಿ ಅಷ್ಟು ಬಂದಿದೆ. ಇಲ್ಲಿ ಒಂದು ಪ್ರೇ ಬೆಳಗ್ಗೆಯಿಂದ ನನಗೆ ತುಂಬ ಕರೆಗಳು ಬರ್ತಾಯಿದೆ, ಯಾಕೆ ಹಿಂಗಾಯಿತು, ಯಾಕೆ ಹಿಂಗಾಯಿತು ಅಂತ ಹೇಳಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಯಾಕೆ ಹಿಂಗಾಯಿತು ಅಂತ. ಆದರೆ ಅದನ್ನು ಕೆದಕ್ತಾ ಹೋದಾಗ ಒಂದು ಒಂದು ತಂಡ ವ್ಯವಸ್ಥಿತವಾಗಿ ನಂಬರ್ ಎರಡನ್ನು ಬಿಟ್ಟು ನೀವು ಯಾರಿಗೆ ಬೇಕಾದರೂ ಕೂಡ ವೋಟ್ ಮಾಡಿಕೊಳ್ಳಿ ಅಂತ ಹೇಳಿ ಅದನ್ನು ಮಾಡಿದರು. ಅದಕ್ಕೆ ಯಾವ್ಯಾವ ಆಮಿಷ ಒಡ್ಡಿದರು ಅಥವಾ ಏನು ಅಂತ ನಾನು ಅದ್ರ ಬಗ್ಗೆ ನಾನು ಈಗ ಹೇಳಲ್ಲ. ನಿಮಗೆ ಗೊತ್ತು, ನಾನು ತುಂಬ ಮೈನಸ್ಸಿಂದ ನಾನು ಬಂದಿರೋನು. ಇಲ್ಲಿ ಒಬ್ಬ ದಲಿತ ಸಮುದಾಯದ ಪತ್ರಕರ್ತಾಗಿ ಜರ್ನಲಿಸಮ್ ಮಾಡಿಕೊಂಡು ಏನೆಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸ್ಕೊಂಡು ಝೀರೋಯಿಂದ ಬಂದು ಈ ಸ್ಥಾನಕ್ಕೆ ಬಂದಿದ್ದೀನಿ. ನನಗೆ ಡೆಸಿಗ್ನೇಷನ್ ಆಗಲಿ ಮತ್ತೊಂದಾಗಲಿ ಯಾವುದು ಬೇಕು ಅಂತ ನಾನು ಬಂದಿರೋದಲ್ಲ. ನನ್ನ ಹೆಸರೇ ನನಗೊಂದು ಡೆಸಿಗ್ನೇಷನ್ನು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ದೊಡ್ಡ ಶಕ್ತಿ. ನಾನು ಬಂದ ನಂತರ, ನಾನೊಬ್ಬ ಮಾಲೀಕನಾಗಿ ಬಂದ ನಂತರ ಪತ್ರಿಕೆಯಲ್ಲಿ ಹಾಸನದಲ್ಲಿ ಯಾವುದೇ ರೀತಿಯ ದಲಿತ ಪತ್ರಿಕೆ ಮಾ ಮಾಲೀಕರ ಪತ್ರಿಕೆ ಇರಲಿಲ್ಲ. ನನ್ನ bheema vijaya ಶುರು ಆದಮೇಲೆ ಸುಮಾರು ಎಂಟು ಹತ್ತು ಪತ್ರಿಕೆಗಳು ನಮ್ಮದೇ ಸಮುದಾಯದ ಮಾಲೀಕತ್ವದ ಪತ್ರಿಕೆಗಳು ಕೂಡ ಇದ್ದ. ನಾನು ಮತ್ತೆ ನಾನು ಹಿಂದೆಯಿಂದನೂ ಕೂಡ ನಾನು ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವನು. ಹಾಗಾಗಿ ಸಹಜವಾಗಿ ಒಂದು ಹತ್ತು ಪತ್ರಿಕೆಗಳಾಯಿತು. ದಲಿತ ಪತ್ರಕರ್ತರು ಕೂಡ ತುಂಬ ಹೆಚ್ಚಾಗಿದ್ದರು. ಮತ್ತು ಜೊತೆಗೆ ನನ್ನ ವರ್ಚಸ್ಸು ಮತ್ತು ಇದು ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಲಿ ನನಗೆಲ್ಲ ಸಮುದಾಯದ ಎಲ್ಲ ಅಂದರೆ ಎಲ್ಲ ಸಮುದಾಯ ಒಂದೇ ತಟ್ಟೆಯಲ್ಲಿ ಊಟ ಮಾಡೋಂತಹ ಸ್ನೇಹಿತರು ತುಂಬ ಜನ ಇದ್ದಾರೆ. ಹಾಗಾಗಿ ನನಗೆಲ್ಲರೂ ಕೂಡ ಸಮಾನನೇ. ನಾನು ಯಾವತ್ತೂ ಕೂಡ ಜಾತಿ ಆಗಲಿ ಮತ್ತೊಂದಾಗಲಿ ಏನು ಮಾತಾಡಲ್ಲ. ಬಟ್ ನನ್ನ ಸಮುದಾಯದಿಂದ ಪತ್ರಿಕೆಗಳ ಮಾಲೀಕರಾಗಬೇಕು ಅಂತ ಹೊರಟವರು ತುಂಬ ಚೆನ್ನಾಗಿ ಇವತ್ತೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಇದ್ದಿದ್ದಾರೆ. ಇನ್ನು ಈ ವಿಚಾರಕ್ಕೆ ಬರ್ತೀನಿ. ಇಪ್ಪತ್ತೈದು ಜನಗಳಲ್ಲಿ ನಮ್ಮ ಸಿಂಡಿಕೇಟ್ನಲ್ಲಿ ಇಪ್ಪತ್ನಾಲ್ಕು ಜನಕ್ಕೆ ವೋಟ್ ಮಾಡ್ತಾರೆ. ಅದರಲ್ಲಿ ಎತ್ತೂರು ನಾಗರಾಜ್ ಅಂತ ಒಬ್ಬ ವ್ಯಕ್ತಿನ ಇವ್ರಿಗೆ ಮಾತ್ರ ನಂಬರ್ ಟೂ ಇವ್ರಿಗೆ ಮಾಡಬೇಡಿ ಅಂತ ಹೇಳಿ ಒಂದು ಷಡ್ಯಂತ್ರ ನಡೀತದೆ. ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ ಮತ್ತು ಆಚೆ ಮೊನ್ನೆ ಷಡ್ಯಂತ್ರ ನಡೀತದೆ. ಹಾಸನದ ಮಹಾನುಭಾವರು ಒಂದಿಬ್ಬರು ಮೂರು ಜನ ಸೇರ್ಕೊಂಡು ಖುದ್ದಾಗಿ ನಮ್ಮ ಜೊತೆಲೇ ಹ್ಯಾ ಹ್ಯಾ ಅಂತ ನಗಾಡ್ಕೊಂಡು ಹೆಂಗೆ ಮಾಡಿದೆ ಹೆಂಗೆ ಮಾಡಿದೆ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಒಳ ಏಟುಗಳನ್ನು ಕೊಡ್ತಾರೆ ನನಗೆ. ನನಗೆ ನನ್ನ ಕೆಲವು ಗೆಳೆಯರು ಹೇಳಿದರು, ಏನೋ ಸಮಥಿಂಗ್ ಆಗ್ತಾಯಿದೆ ನೋಡು ಅಂತ. ನಾನು ಸಿಂಡಿಕೇಟ್ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಬೇರೆಯವ್ರಿಗೆ ಬಂದಾಗೆ ನನಗೂ ಕೂಡ ಬರುತ್ತೆ ಅಂತ ಹೇಳಿ ನಾನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ದು ಸತ್ಯ. ಆದರೆ ಇವರು ನನ್ನ ಸೋಲ್ಸ ಸೋಲಿಸಲೇಬೇಕು ಅಂತ ಪಣ ತೊಟ್ಟಿದ್ದರಿಂದ ಅದನ್ನು ಯಾರ ಕೈಲೂ ಕೂಡ ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ. ಅದೊಂದು ಮೂರು ಜನ ಬಹುಶಃ ಹಿಂದೆ ಯಾವ ಹತ್ತು ಹನ್ನೆರಡು ವರ್ಷದ ಹಿಂದೆಯೂ ಕೂಡ ಇದೇ ಥರದ ಒಂದು ನನಗೆ ಒಂದು ಅಟ್ಯಾಕ್ ಆಗಿತ್ತು. ಅಟ್ಯಾಕ್ ಆದಾಗ ಯಾರ್ಯಾರಿದ್ದಾರೆ ಅವರ ಕಡೆಯವರು ಕೂಡ ಇದ್ದರು. ಅವತ್ತು ಅವರ ಯಾರು ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ರು ಅವರು ನೀರು ಬಿಡೋವಷ್ಟು ಬಾಯಿಗೆ ನೀರು ಬಿಟ್ಟರೆ ನೀರು ಬಿಡಿ ಸತ್ತಗಿತ್ತು ಹೋದನ ಅಂತ ಹೇಳ್ಬಿಟ್ಟು ಕಳಿಸಿದ್ರು ಅವತ್ತು. ಆ ಯಮ್ಮ ತಾಯಿ ಇವತ್ತು ಇದ್ದಾರೆ ಅವರು. ಅವ್ರ ಮನೇಲೇ ಗಲಾಟೆ ಮಾಡಿ ಏನೆಲ್ಲ ಮಾಡೋಕ್ಕೆ ಬಂದು ಕೂಡಾಕೊಂಡು ಏನೆಲ್ಲ ಮಾಡೋಕ್ಕೆ ಬಂದಿದ್ದರು. ನಾನು ಸಹಜವಾಗಿ ಅವ್ರಿಗೆ ಅವತ್ತಿಂದನೂ ಕೂಡ ಒಂದು ವಿರೋಧದಲ್ಲಿದ್ದೆ. ಆದರೆ ಸರಿ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿಲಿ ಅವರು ಇರಲಿಲ್ಲ. ಇನ್ನೊಬ್ಬರು ದೊಡ್ಡ ಮಹಾನುಭಾವರು, ಅವರು ಇಡೀ ಜೀವನ ಬರೀ ನಾಟಕನೇ ಮಾಡ್ಕೊಂಡು ಸ ಎಲ್ಲ ನಾಟಕನೂ ಮಾಡ್ತಾರೆ. ಅವರು ಪ್ರಮುಖವಾಗಿ ಅವರು ನಾನು ಇನ್ನೊಬ್ಬರ ಬಗ್ಗೆ ಹೇಳೋಕ್ಕಿಂತ ಇವ್ರಿಗೆ ಇವ್ರ ಬಗ್ಗೆ ಹೇಳೋದಂದರೆ ಪ್ರಮುಖವಾಗಿ ನನ್ನ ಸೋಲಿಗೆ ಅವರೇ ಕಾರಣ. ಅವರು ಸುಮಾರು ಮಠಗಳಿಗೆಲ್ಲ ತುಂಬ ಸಿ ಇ ಒನೋ ಏನೇನೋ ಆಗಿದ್ದಾರೆ. ಭಾಳ ದೊಡ್ಡ ಮನುಷ್ಯರವರು. ಓನ್ಲಿ ಮೈಂಡ್ ಗೇಮ್ ಆಡ್ತಾರೆ. ಯಾರನ್ನ ಎಲ್ಲಿ ಹಣಿಬೇಕು, ಯಾರನ್ನ ಎಲ್ಲಿ ತುಳಿಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನು ಮಾಡಬೇಕು, ಅವರಿಗೆ ಅವ್ರದ್ದು ಹೆಂಗೆ ಅಂದರೆ ನನ್ನನ್ನು ಬಿಟ್ಟು ಇಡೀ ಹಾಸನದಲ್ಲಾಗಲಿ ಎಲ್ಲಿ ಯಾರು ಕೂಡ ಮಾತಾಡಬಾರ್ದು, ನಾನೇ I am the leader, king maker. ಅವರಿಲ್ಲಾಂದರೆ ಇಲ್ಲೇನೂ ನಡೆಯೋದೇ ಇಲ್ಲ. ಸುಮಾರು ಇದೇ ಥರದ್ದೆಲ್ಲ ಮಾಡ್ತಾಯಿದ್ರು. ಅದರಲ್ಲಿ ಇಲ್ಲಿ ನಾನು ಒಬ್ಬ ಬಕ್ರ ಆಗ್ಬಿಟ್ಟೆ ಅವನ ಜೊತೆ. ಅವರ ಅವರ ಇದಕ್ಕೆ ಬಲಿಯಾದ್ರಲ್ಲಿ ನನ್ನನ್ನು ಬಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಅವರ ಕುತಂತ್ರ, ಷಡ್ಯಂತ್ರ, ಅತಿಯಾದಂಥ ಅವರ ಏನಂತಾರೆ ಅದು ದುರ್ಬುದ್ಧಿ, ವಿಕೃತ ಬುದ್ಧಿ ಇವೆಲ್ಲ ಇದಾವಲ್ಲ, ಅವ್ರ ಕೆಲಸನೇ ಇದು. ಅವ್ರು ಏನು ಒಂದಿನ ಎಲ್ಲೂ ಹೋಗಿ ಅಕ್ಷರ ಬರೆಯೋಕ್ಕಲ್ಲ, ಒಂದಿನ ಕುತ್ಕೊಳ್ಳೋಕ್ಕಲ್ಲ, ಎಲ್ಲ ಚುನಾವಣೆ ಮಾಡ್ತಾರೆ. ಅವ್ರು ಒಂಥರ ಎಲ್ಲ ಅದರಲ್ಲಿ ಸ್ಪೆಷಲಿಸ್ಟ್, ಏನು ಸ್ಪೆಷಲಿಸ್ಟ್ ಅವರು. ಅವರು ಖುದ್ದು ಫೋನ್ ಮಾಡಿ ಈ ಹೆಂಗಾಗುತ್ತೆ ಅದೊಂದು ಸುಮ್ಮನೆ ಸಿಂಪಲಾಗಿ ಹೇಳ್ತೀನಿ. ಒಂದನೇ ನಂಬರ್ ಕೆಂಚೇಗೌಡರು ನಮ್ಮ ಸಿಂಡಿಕೇಟಲ್ಲಿ, ಎರಡು ನಂಜುಂಡೇಗೌಡರು, ಮೂರು ಸ್ಕಿಪ್ ಹೆತ್ತೂರು ನಾಗರಾಜ್, ನಾಲ್ಕು ಹೋಯ್ತು ನಾಲ್ಕು, ಆದರೆ ಅವನಿಗೊಬ್ಬಗೆ ಹಾಕಿ ಅಂತ ಐದು. ಹೀಗೆ ಮೇಲಿಂದ ಇಳಿಕೆಯಲ್ಲಿ ಒಂದರಿಂದ ಇಪ್ಪತ್ತೈದು ನಂಬರ್ ಒಳಗೆ ಎರಡನೇ ನಂಬರ್ ಮಾತ್ರ ಹಾಕಲೇಬೇಡಿ. ಅವನು ಗೆದ್ದರೆ ನಮಗೆ ಉಳಿಗಾಲ ಇಲ್ಲ, ನಮಗೆ ಅವನು ಒಂದು ಒಳ್ಳೆ ಅವನ ಎದುರಿಗೆ ನಾವೆಲ್ಲ ಮತ್ತೆ ನಮ್ಮನ್ನು ಸಣ್ಣ ನಾವು ಸಣ್ಣವರಾಗ್ಬಿಡ್ತೀವಿ, ಅವನಿಗಿರೋ ವರ್ಚಸ್ಸು ಚೆನ್ನಾಗಿದೆ, ಎಲ್ಲವನ್ನು ಹಿಡಿತಕ್ಕೆ ತಗೋತಾನೆ ಅನ್ನೋದು ಇತ್ತು. ನನ್ನ ನನಗೆ ಎಲ್ಲ ವಿಭಾಗದಲ್ಲೂ ನಾನಿದ್ದೀನಿ. ನಾನು ದಲಿತ ಸಂಘಟನೆಗಳ ಜೊತೆಲೂ ಹೋರಾಡ್ತಲ್ಲಿದ್ದೀನಿ, ಎಲ್ಲ ವರ್ಗದ ಜೊತೆ ಜನರೂ ಇದ್ದೀನಿ. ಹೀಗೆ ಅವರಿಬ್ಬರು ಅವತ್ತು ಮಾಡಿದಂತಹ ಅಂತಹ ಕು ಏನು ಕುತಂತ್ರ ಷಡ್ಯಂತ್ರಕ್ಕೆ ಇಬ್ಬರಲ್ಲ ಮೂರ್ನಾಲ್ಕು ಜನ ಮಾಡಿದರು. ವ್ಯವಸ್ಥಿತವಾಗಿ ನನ್ನ ಸೋಲಿಸ್ಬೇಕಂತ ಹೊರಟಿದ್ರು. ಅವ್ರದ್ದು ಅವರ ಕುತಂತ್ರ ಬುದ್ಧಿ ಗೆದ್ದಿದೆ. ಹಾಗಾಗಿ ನಾನಿನ್ನು ಅದ್ರ ಬಗ್ಗೆ ಮತ್ತೆ ಬೇರೆ ಏನು ಕಾಮೆಂಟ್ ಮಾಡಲ್ಲ. ಗೆದ್ದೆ ಅದೇನು ಆ ಡೆಸಿಗ್ನೇಷನ್ ಏನು ನಮ್ಮದೇನು ಜೀವನ ಪರ್ಯಂತಲ್ಲಿ ಇಟ್ಕೊಂಡು ಹೋಗಲ್ಲ. ಆದರೆ ಇವರು ಗೆಲ್ಲಿಸಿದ ಮತ್ತು ಜೊತೆಗೆ ಕರ್ಕೊಂಡೋಗಿ ಸಿಂಡಿಕೇಟ್ ಒಳಗೆ ಹಾಕೊಂಡು ನನ್ನನ್ನು ಸೋಲ್ಸೋಕ್ಕೆ ಅಂತಲೇ ನಿಂತು ಮಾಡಿದಂಥ ಈ ಕು ಇದಿದೆ ಕುತಂತ್ರ ಇದೆಯಲ್ಲ, ಇದನ್ನು ನಾನು ಯಾವತ್ತೂ ಕ್ಷಮಿಸಕ್ಕೆ ಈ ಕ್ಷಮಿಸೋ ಮಾತೇ ಇಲ್ಲ. ಆ ಪತ್ರಕರ್ತರ ಸಂಘ ಯಾರ ಮನೆ ಸೊತ್ತು ಅಲ್ಲ, ಅದು ನಾನು ಇದ್ದೀನಿ, ಅದರಲ್ಲಿ ಸದಸ್ಯನಾಗಿದ್ದೀನಿ. ಇವತ್ತು ಸೋತಿರ್ಬೋದು, ನಾಳೆ ಇನ್ನೊಂದು ಆಗ್ಬೋದು. ಆದರೆ ಇವರು ಮಾಡಿದ್ದ ಕುತಂತ್ರನ ನಾನು ಯಾವ ಕಾರಣಕ್ಕೂ ಮರೆಯಲ್ಲ. ಬಟ್ ಅದು ನನ್ನ ಲೆವೆಲಲ್ಲೇ ನಾನು ಮಾಡ್ಕೋತೀನಿ ಅದನ್ನು. ಹಾಗೆ ತುಂಬ ಜನ ನನ್ನ ಪ್ರೀತಿ ಪಾತ್ರರು ಎಲ್ಲರೂ ಕೂಡ ವಿತೌಟು ಕ್ಯಾಸ್ಟು ನನಗೆಲ್ಲ ವರ್ಗದ ಜನರ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ಕೂಡ ಫೋನ್ ಮಾಡ್ತಾಯಿದ್ದಾರೆ, ಯಾಕೆ ಹಿಂಗಾಯಿತು ಯಾಕೆ ಹಿಂಗಾಯಿತು ಅಂತ. ಬಟ್ಟು ಇಪ್ಪತ್ತೈದು ಜನಕ್ಕೆ ಒಬ್ಬ ಹೆತ್ತೂರು ನಾಗರಾಜನ್ನ ಸೋಲ್ಸೋದೇ ಗುರಿ ಅಂತ ಅಂದರೆ ಅದು ನಾನು ನನ್ನ ನಾನು ಗೆದ್ದೀನಿ ಅಂತ ನನಗೆ ಅನ್ಕೋತೀನಿ. ಯಾಕೆಂದರೆ ಇಪ್ಪತ್ತೈದು ಇಪ್ಪತ್ನಾಲ್ಕು ಜನ ಒಂದು is equal to Hetturu Nagaraj ಒಂದು, ಆಯಿತಾ? ಹಾಗಾಗಿ ಇದೊಂದು ಎರಡು ಮಾತುಗಳನ್ನು ಹೇಳ್ಬೇಕು. ಹಾಗಂತ ನಾನು ಈ ಮದರ್ ಪ್ರಾಮಿಸ್ ನಾನು ಧೈರ್ಯ ಗುಂದಿಲ್ಲ. ನಿನ್ನೆ ಹೋದೆ, ಸೋತು ಅಂತ ಗೊತ್ತಾದ ಮೇಲೆ ನಮ್ಮ ಹುಡುಗರು ಕೂಡ ಒಂದಷ್ಟು ಬೇಜಾರು ಮಾಡ್ಕೊಂಡಿದ್ರು. ಎಲ್ಲರೂ ಸಾಂತ್ವನ ಹೇಳೋರೆ, ನಾನು ಹೇಳಿದೆ ಸಾಂತ್ವನ ಏನು ಬೇಡ, ಏನೂ ಆಗಿಲ್ಲ. ಹೋದೆ, ಒಂದು ಒಳ್ಳೆ ಫಿಲಮ್ ನೋಡಿದೆ, ಮನೇಲಿ ಮಲಿಕಂಡೆ ಬಂದೆ. ಆದರೆ ಈ ನಮ್ಮನ್ನೆಲ್ಲ ಸೋಲಿಸಿ ಭಾಳ ನಾವೇನೋ ದೊಡ್ಡ ಬೀಗ್ತಾ ಇದ್ದಾರಲ್ಲ ಅವರು, ಅವರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು, ನನ್ನ ವಿರುದ್ಧ ದಲಿತರನ್ನೇ ಎತ್ತುಕಟ್ಟಿದ್ರು, ಗಲಾಟೆ ಮಾಡ್ಸೋಕೆ ರೆಡಿ ಇದ್ದರು, ನೀವು ಹೊಡೀರಿ ನಾವು ನೋಡ್ಕೋತೀವಿ ಅಂತ. ಮತ್ತೊಬ್ಬ ನನ್ನ ಹನ್ನೆರಡು ವರ್ಷದಿಂದ ನನ್ನ ಇನ್ನೇನು ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದ, ಅಲ್ಲಿಂದನೇ ನಾವು ಬಂದ್ವಿ. ಅವರ ಹೆಂಡತಿ ಅವತ್ತು ನೀರು ಕುಡಿಸ್ಲಿಲ್ಲ ಅಂದಿದ್ರೆ ಬಹುಶಃ ಅವತ್ತು ಬೇರೆ ಏನೋ ಆಗ್ತಾಯಿತ್ತು. ಈವನ್ ಟುಡೇ ನಾನು ಅದನ್ನು ನಮ್ಮ ಕುಟುಂಬಕ್ಕೂ ಹೇಳಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರು ನನ್ನ ಮೇಲೆ ಇದ್ದಂತಹ ಸಿಟ್ಟು, ನನ್ನ ಮೇಲಿದ್ದಕ್ಕಂಥ ಆಕ್ರೋಶ, ನನ್ನನ್ನು ತುಳಿಲೇಬೇಕು ಇವನಂತ ಇದ್ದಂತಹ ಅವರ ಮನಸ್ಥಿತಿಗೆ ಮನಸ್ಥಿತಿ ನನ್ನ ಸಮಾಜದ ಮುಂದೆ ಇಡಲೇಬೇಕು. ಇವನ್ ಕೂಡ ಥ್ರೆಟನ್ ಇರುತ್ತೆ. ನಾನು ಸುದ್ದಿ ವಿಚಾರದಲ್ಲಿ ತುಂಬ ಜನ ನಮಗೆ ಬೆದರಿಕೆ ಕರೆಗಳು ಬರ್ತವೆ, ಮತ್ತೊಂದು ಬರ್ತವೆ. ಹಾಗಾಗಿ ನಾನು ಯಾವುದೇ ಬೇರೆ ಯಾವ ಪತ್ರಕರ್ತರ ಅವರು ಏನು ಯಾರು ಯಾರ ಪರ ಬರ್ಬೋದು, ನಾನು ವೈಯಕ್ತಿಕವಾಗಿ ಯಾವ ಪತ್ರಕರ್ತನನ್ನು ಕೂಡ ನಾನು ನೋಯಿಸಿಲ್ಲ. ಒನ್ ಟು ಒನ್ ಚೆನ್ನಾಗಿದ್ದೀವಿ, ಎಲ್ಲರೂ ಕೂಡ ನನ್ನ ಸ್ನೇಹಿತರೆ. ಆದರೆ ಇವರ ಆಳ್ವಿಕೆಯಲ್ಲಿ ಇವರು ಎಲ್ಲವನ್ನೂ ಮಾಡ್ತಿದ್ರು. ರಿಯಲ್ ಎಸ್ಟೇಟ್ ಇರ್ಬೋದು, ಆಮೇಲೆ ಅಧಿಕಾರಿಗಳು ಎಲ್ಲರೂ ಇವರು ಒಟ್ಟಾರೆ ಇವ್ರದ್ದು ಏನಂದರೆ ಯಾರೇ ಬಂದರೂ ನಮ್ಮ ಹ್ಯಾಂಡ್ ಓವರಲ್ಲಿ ನಮಗೆ ಫಸ್ಟ್ ನಮಗೆ ಸಿಗಬೇಕು ಅನ್ನೋದು ಇವರಿದು. ಅದು ಬ್ಯೂರೋಕ್ರಸಿಲಿ ಅದರಲ್ಲೂ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಇವರ ಕಪಿ ಮುಷ್ಟಿ ಒಳಗೆ ಇರಬೇಕು. ಹೆತ್ತೂರು ನಾಗರಾಜ್ ಹೋಗಿ ಡಿ ಸಿ ಮಾತಾಡಿಸ್ತಾ ಅಂದರೆ, ಏ ಅವ್ರು ಮಾತಾಡ್ಸಿದ್ರ, ಅವ್ರಿಗೆ ಹೆಂಗ್ರಿ ಪರಿಚಯ ಅದು ಅಲ್ಲ, ಎಸ್ ಪಿ ಕ್ಲೋಸಾ ಹೆತ್ತೂರು ನಾಗರಾಜ್, ಏಯ್ ಅವರೆಲ್ಲ ಇವು ಅವ್ನು ಏನೇನೋ ಮಾಡ್ಕೊತಾನೆ ವ್ಯವಹಾರ. ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ನಾನು ಇದುವರೆಗೂ ಕೂಡ ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದೀನಿ. ಯಾರಿಂದಲೂ ನಾನು ಇವತ್ತವರೆಗೂ ಒಂದು ಕೇಸು ಹಾಕಿಸ್ಕೊಂಡಿಲ್ಲ. ಆ ಥರ ಬೇರೆ ಯಾವ ರೀತಿಲಿ ನಾನು ವ್ಯವಹಾರ ಅಂದರೆ ವ್ಯವಹಾರ ಬೇರೆ, ಪತ್ರಿಕೋದ್ಯಮ ಅಂದರೆ ಪತ್ರಿಕೋದ್ಯಮ ಬೇರೆ. ಕೂತಲ್ಲೇ ನಾನು ನಾಲ್ಕೈದು ನಾಲ್ಕೈದು ಪೇಜನ್ನು ವಿತೌಟು ಯಾವುದೇ ಇದಿಲ್ಲದಲ್ಲೇ, ಒಂದು ಒಂದು ಸಣ್ಣ ಇದು ಇಲ್ದಲೆ, ಪಾಯಿಂಟ್ಸ್ ಇಲ್ದಲೆ ಬರೆದು ಟಕ ಟಕ ಅಂತ ಒಳಗೆ ನನ್ನ ಅಂಥ ಪತ್ರಕರ್ತ ನಾನು. ಪತ್ರಿಕೋದ್ಯಮ ಮಾಡಬೇಕು ಅಂತಲೇ ಬ ಬಂದಿರತಕ್ಕಂಥ ಪತ್ರಕರ್ತ ನಾನು. ಹಾಗಾಗಿ ನನ್ನ ಮನವಿ ಇಷ್ಟೇ. ಆ ಪತ್ರಕರ್ತ ಏನು ಅಯ್ಯೋ ಹೆದ್ರಿ ಮಲಿಕಂಡವನಂತೆ, ಇಲ್ಲ ಕೋ ಇನ್ನೇನು ಆಚೆಗೆ ಬರೋಕ್ಲ ಬರೋಕ್ಕೆ ಬಿಡಲ್ಲ, ಇಂಥವೆಲ್ಲ ಎಲ್ಲ ಸುಮ್ಮ ಸುಮ್ಮನೆ ಹಬ್ಬಿಸ್ತಾರೆ. ಅದು ಏನಿಲ್ಲ, ನನ್ನ ಪಾಡಿಗೆ ನಾನು ಬಂದಿದ್ದೀನಿ, ನನ್ನ ಕೆಲಸ ಇದೆ, ನನ್ನ ನನ್ನದೇ ಆದಂಥ ವ್ಯವಹಾರಗಳಿದ್ದಾವೆ, ನಾನು ಅವನ್ನು ಮಾಡ್ಕೊಂಡು ಹೋಗ್ತೀನಿ. ಬಟ್ ನನಗೆ ತುಂಬ ನನ್ನ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಏನಂದರೆ ಇಪ್ಪತ್ತ ನಾಲ್ಕು ಜನ is equal to one Nagaraj Hetturu ಅವರನ್ನು ಇಷ್ಟೂ ಜನ ಎದುರಿಸಿ ಸೋ ಸೋಲ್ಸೋಕ್ಕೆ ಇಷ್ಟೆಲ್ಲ ಶ್ರಮ ಪಟ್ರಲ್ಲ, ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ಲ ಅನ್ನೋದೇ ನನಗೆ ಒಂದು ಖುಷಿ ಅನಿಸುತ್ತೆ. ಜೊತೆಗೆ ಇಷ್ಟೊಂದು ನಾನು ಪವರ್ಫುಲ್ ಅಂತ ನನ್ನ ಬಗ್ಗೆ ನನಗೆ ಹೆಮ್ಮೆನೂ ಅನಿಸುತ್ತೆ. ಇರಲಿ, ಹಾಗಂತ ನಾನು ಎದೆಗುಂದ ಮನುಷ್ಯನೇ ಅಲ್ಲ. ಯಾಕೆಂದರೆ ನಾವು ನೀವು ಒಂದೊಂದು ಉಳಿಲಿ ನೀವು ಏಟು ಕೊಟ್ಟರು ನಾನು ಗಟ್ಟಿ ಆಗ್ತೀನಿ ಹೊರತು ಯಾವ ಕಾರಣಕ್ಕೂ ಹಿಂದೆ ನೋಡೋ ಮಾತೇ ಇಲ್ಲ. ಹಾಗಾಗಿ ನಾನು ಇದೊಂದು ಹೇಳಬೇಕಿತ್ತು. ಇವರ ಒಂದಷ್ಟು ಇದ್ದಾವೆ, ನಾವು ನಾವೇನು ಸುಮ್ಮನೆ ಕೂತಿರಲ್ಲ, ಇವರವು ಇದ್ದಾವೆ. ಇವೆಲ್ಲ ಒಂದು ಹಂತ ಹಂತವಾಗಿ ಏನೇನು ಮಾಡ್ತಾರೆ, ಏನೇನು ಇವ್ರ ಕತೆಗಳೇನು, ಅವನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಮುಂದೆ ಅಂದ್ರೆ ಇದು ಎಪಿಸೋಡ್ ಒಂದಷ್ಟೇ. ಇದು ನಿನ್ನೆ ಮಾಡಿರೋ ಅಂಥ ನನ್ನ ನನಗೆ ಮಾಡಿರೋ ಅಂಥ ಅನ್ಯಾಯಕ್ಕೆ ನಾನು ಕ್ಲಾರಿಫಿಕೇಷನ್ ಕೊಡ್ತಿರೋದು ಇಷ್ಟೇ ಇದು. ಹಾಗಂತ ನನಗೆ ಕೆಂಚೇಗೌಡರ ಬಗ್ಗೆ ಯಾವುದೇ ಬೇಸರ ಇಲ್ಲ. ಯಾವುದೋ ಒಂದು ಋಣಕ್ಕೆ ನಾನು ಅವ್ರ ಪರ ನಿಂತಿದ್ದು, ಆ ಋಣನ ಅವರು ಕೂಡ ಕಳ್ಕೊಂಡ್ರು. ಯಾಕೆಂದರೆ ಅವ್ರು ಹೇಳ್ಬೋದಿತ್ತು, ಏ ಯಾಕಪ್ಪ ಹೆತ್ತೂರು ನಾಗರಾಜ್ ಅವ್ರಿಗೆ ಯಾಕೆ ಬೇಡ ಅಂತಿದ್ದಾರೆ ಅಂತ ಹೇಳ್ಬೋದಿತ್ತು. ನನ್ನ ಹತ್ರ ಆ ಮನುಷ್ಯರು ಮಾತಾಡಿರೋ ಅಂಥ ದಾಖಲೆಗಳು ನನ್ನ ಹತ್ರ ಇದೆ, ನಾನು ಅದನ್ನು ಹೇಳ್ತೀನಿ. ಕೆಂಚೇಗೌಡ್ರೆ, ನಿಮ್ಮ ಪ್ರೀತಿ ಮತ್ತು ಇದಕ್ಕೆ ನನ್ನ ನನ್ನಿಂದ ಧನ್ಯವಾದ. ಯಾಕೆಂದರೆ ನಾವು ಒಂದು ಸಿಂಡಿಕೇಟಲ್ಲಿದ್ದವರು. ಬಟ್ ಇನ್ನೊಂದು, ನಾನೆಲ್ಲ ಒಂದು ಐದಾರು ತಾಲೂಕು ಏಳು ತಾಲೂಕಿಗೆ ಬಂದೆ, ಕೆಲವು ಕಡೆ ನಂಗೆ ಹೋಗೋಕ್ಕಾಗಲಿಲ್ಲ. ಕಾರಣ ನನಗೆ ಟ್ರಾವೆಲಿಂಗ್ ಆಗಲ್ಲ, ಹಾಗಾಗಿ ನಾನು ಬರೋ ಹೋಗೋಕ್ಕಾಗಲಿಲ್ಲ. ಬಟ್ ಇನ್ ಬಿಟ್ವೀನ್ ನಿನ್ನೆ ಬೆಳಿಗ್ಗೆ ಯಾವ್ಯಾವ ಹೋಟೆಲ್ಗಳಲ್ಲಿ ಹೋಗಿ ನೀವು ಬಾಯಟ್ ಮಾಡಿಸಿದ್ರಿ, ಎತ್ತು ಟೂ ಒಂದು ಬಿಟ್ಟು ಇನ್ನೆಲ್ಲದಕ್ಕೂ ಕೂಡ ಹೊಡೀರಿ ಅಂತ ಯಾರ್ಯಾರು ಹೇಳಿದರೋ ಅವರ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ದೊಡ್ಡ ಮನುಷ್ಯರು, ರಾಜ್ಯ ಉಪಾಧ್ಯಕ್ಷರು, ಏನೇನೋ ಏನೇನೋ ಅವರು ಎಲ್ಲದಕ್ಕೂ ಸಿ ಎಲ್ಲ ಮಠ ಮಾನ್ಯ ಇದು ಎಲ್ಲವಿದಾವಲ್ಲ, ಅವೆಲ್ಲದಕ್ಕೂ ಕೂಡ. ಹಾಗಾಗಿ ನಿಮ್ಮದೇ ನಡೀಲಿ ಮುಂದೆ, ನೀವೇ ಎಲ್ಲದಕ್ಕೂ ಅಧಿಪತಿಗಳು. ನಾವು ಮಾಡಿದರೆ ಜಾತಿ, ನೀವು ಮಾಡಿದರೆ ಜಾತಿ ಅಲ್ಲ ಅದು. ಅದು ಸಮಾಜ ಸೇವೆ, ಬೆಳೆಸೋದು ಹುಡುಗರನ್ನ. ನಮ್ಮ ಹುಡುಗರನ್ನ ಎಷ್ಟು ಜನನ ನನ್ನ ಮೇಲೆ ಎತ್ತು ಕಟ್ಟಿದ್ದೀರ ಅಂತ ನನಗೆಲ್ಲವೂ ಗೊತ್ತು. ಜೀವನದಲ್ಲಿ ಒಂದು ಒಳ್ಳೆ ಥರದಲ್ಲಿ ಬದುಕಿ ನೀವು. ಯಾರ್ಯಾರಿಗೂ ಏನೇನೋ ಇದು ಮಾಡ್ಕೊಂಡು ಅವೆಲ್ಲ ಬೇಡ ನಮಗೆ. ನಿಮ್ಮ ಬಗ್ಗೆ ತುಂಬ ಗೌರವ ಇದೆ, ಆದರೆ ಹಾಗಂತ ಕುತ್ತಿಗೆ ಕುಯ್ಯೋ ಕೆಲಸನ ನೀವು ಯಾವತ್ತೂ ಮಾಡೋಕ್ಕೋಗ್ಬೇಡಿ.